ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆರೆಮೀಯ ಮೂವತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ಅವರನ್ನು ಬಾಧಿಸುವವರನ್ನೆಲ್ಲನೂ ದಂಡಿಸುವೆನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರು ಆತನ ಪ್ರಿಯರೇ. ಇಲ್ಲಿ ಯೆರೆಮೀಯನು ಪ್ರವಾದನೆ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ಯಾವ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ, ಅವರನ್ನು ಬಾಧಿಸುವವರನ್ನೆಲ್ಲರನ್ನು ನಾನು ದಂಡಿಸುವೆನು ಎಂಬುದಾಗಿ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ಎಷ್ಟು ಜನರು ನಮ್ಮನ್ನು ಬಾಧೆ ಪಡಿಸುವಂತರಾಗಿದ್ದು ಪ್ರಿಯರೇ, ಎಷ್ಟು ಜನರು ನಮ್ಮ ಸಮಸ್ಯೆಗಳುಂಟು ಮಾಡುವಂತರಾಗಿದ್ದು ಪ್ರಿಯರೇ. ಆದರೆ ಅಂಥ ಜನರಿಂದ ನಾನು ತಪ್ಪಿಸಿ, ಅಂಥ ಜನರಿಂದ ನಾನು ನಿಮ್ಮನ್ನು ನಾನು ಅಂಥ ಜನರಿಂದ ನಾನು ತಪ್ಪಿಸಿ ಅವರನ್ನು ದಂಡಿಸುವೆನು ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಯಾವ ಜನರಾದ್ರೂ ನಮ್ಮನ್ನು ಬಾಧಿಸ್ತಾರೋ, ಯಾವ ಜನರಾದ್ರೂ ನಮ್ಮನ್ನು ಹಿಂಸೆ ಪಡಿಸ್ತಾರೋ, ಯಾವ ಜನರಾದ್ರೂ ನಮ್ಮನ್ನು ಬಲಹೀನ ಪಡಿಸ್ತಾರೋ, ಕೆಲಸ ಕಾರ್ಯದಲ್ಲಿ ಆಗಿರ್ಬೋದು, ಹೋಗುವಂಥ ಸ್ಥಿತಿಲಿ, ಬರುವಂಥ ಸ್ಥಿತಿಲಿ, ನಿಮ್ಮ ಕೋರ್ಟ್ ಕೇಸ್ ವಿಷಯದಲ್ಲಿ, ಸಾಲ ಹಿಂಸೆದಲ್ಲಿ, ನೀವು ಪ್ರತಿಯೊಂದು ವಿಷಯದಲ್ಲಿ ನೀವು ಬಾಧೆ ಪಡಿಸುವಂಥ ನಿಮ್ಮ ಜನರಿಂದ ನಾನು ದಂಡಿಸ್ತೀನಿ ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ರಿ. ತಂದೆ ದೇವರೇ, ನೀನು ವಾಗ್ದಾನ ಮಾಡ್ತಿದ್ದೀ ತಂದಿ, ನನಗೆ ನಮಗೆ ಬಾಧಿಸುವಂಥ ಪ್ರತಿಯೊಂದು ಜನರಿಂದ ನಮ್ಮ ಪರವಾಗಿ ನೀನು ಯುದ್ಧ ಮಾಡಿ ಅಂಥ ಜನರಿಂದ ನೀನು ತಪ್ಪಿಸಿ ಆ ಜನರಿಗೆ ನೀನು ದಂಡಿಸುವಂಥ ದೇವ್ರು ನೀನಾಗಿ, ನೀನು ಶಿಕ್ಷಿಸುವಂಥ ದೇವ್ರು ನೀನಾಗಿದ್ದೀ. ನಮಗೆ ನಮ್ಮ ಜೊತೆಯಲ್ಲಿದ್ದಂಥ ಸರ್ವಶಕ್ತನಾದ ದೇವರು ಆತನೆಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಡು ಪ್ರಿಯರೇ. ದೇವರು ನಿಮ್ಮ ಪರವಾಗಿ ನಿಮ್ಮ ನಿಮ್ಗೆ ಇರೋದಾಗಿರೋಂಥ ಜನರಿಂದ ದೇವರು ಎಲ್ಲ ರೀತಿಯಾಗಿ ಬಿಡಿಸಿ ನಿಮ್ಮ ಕುಟುಂಬದಲ್ಲಿ ಆತನು ಸಮೃದ್ಧಿ ಜೀವನ ಕೊಟ್ಟು ದಯಪಾಲಿಸುವಂಥ ದೇವರು ಆತನ ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರಿಂದ ನೀವು ಭಯ ಪಡ್ತಿದ್ದೀರಾ, ಎಷ್ಟು ಸಮಸ್ಯೆಗಳುಂಟು ಮಾಡ್ತಾ ಇದ್ದೀರಾ, ನೀವು ಬಾಧೆ ಪಡ್ತಾ ಇದ್ದೀರಾ, ಆದ್ರೆ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶ್ರಯಿಸಿ ಬಲಪಡಿಸುವ ದೇವರು ಆತನ ಆತನಾಗಿದೆ ಎಂಬುದಾಗಿ ಈ ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಲಿ ಪ್ರಿಯರೇ. ಮತ್ತು ಎಲ್ಲರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ, ಕಣ್ಣುಗಳು ಮುಚ್ಕೊಳ್ಳಿ. ಪರಿಶುದ್ಧರೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮರೀತಿಯಾಗಿ ವಿಶ್ರಮಿಸಿ ಮಾಡ್ಕೊಂಡು ತಂದಿ, ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದಿ, ಈ ವಾಗ್ದಾನ ನನ್ನ ಕುಟುಂಬದಲ್ಲಿ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಿ ಪ್ರಭಾ. ಮತ್ತು ಎಷ್ಟು ಜನರು ರಿಕ್ವೆಸ್ಟ್ ಕಳಿಸುವಂಥ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ, ಕೆಲಸ ಕಾರ್ಯದಲ್ಲಿ ತೊಂದರೆ ಮತ್ತು ಕೆಲಸ ಕಾರ್ಯದಲ್ಲಿ ಸಮಸ್ಯೆಗಳು, ಕೆಲ ಕೋರ್ಟ್ ಕೇಸ್ ವಿಷಯ, ಸಾಲ, ಹಿಂಸೆ, ಅನಾರೋಗ್ಯ ಸ್ಥಿತಿ, ಪ್ರತಿಯೊಂದು ಬಾಧೆಯಲ್ಲಿದ್ದಂಥ ಜನರಿಂದ ಪ್ರಭಾ ಈ ವಾಗ್ದಾನ ಮೂಲಕವಾಗಿ ನಿಮ್ಮ ಪರವಾಗಿ ನಾನು ನಿಮ್ಮಿಂದ ಸಮಸ್ಯೆ ಉಂಟು ಮಾಡುವಂಥ ಜನರಿಂದ ನಾನು ತಪ್ಪಿಸಿ ಅಂತ ಜನರಿಗೆ ನಾನು ದಂಡಿಸ್ತೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡ್ರಿ ಪ್ರಭಾ. ಎಲ್ಲಾ ಸಮಸ್ಯೆಯಿಂದ ತಪ್ಪಿಸಿ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಆಶ್ರಯಿಸಿ ಬಲಪಡಿಸಿ ಪ್ರಭಾ. ಈ ವಾಗ್ದಾನ ಮೂಲಕ ಅವ್ರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನ ಕೊಟ್ಟು ದಯಪಾಲಿಸಿಕೊಟ್ಟಿ ತಂದೆ. ಈ ಮುಂಜಾನೆ ಸಮಯದಲ್ಲಿ ಕೇಳುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ಮೂಲಕ ಎಲ್ಲಾ ರೀತಿಯಾಗಿ ತಂದೆ ಸಮಸ್ಯೆಗಳು ತೆಗೆದು ಅನಾರೋಗ್ಯ ಸ್ಥಿತಿಯನ್ನು ತೆಗೆದು ನೀವು ವಾಗ್ದಾನ ಮೂಲಕವಾಗಿ ಆಶ್ರಯಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೆ ಪ್ರೇಸ್ ಲಾರ್ಡ್.